ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ಗೆಳೆಯರೇ, ಇದು ನಮ್ಮ ತೊಂಬತ್ತು ದಿವಸದ ಶುಂಠಿ ತಾಕಾಗಿದೆ. ಇದು ಹತ್ತತ್ರ ಒಂದು ಎಕರೆ ವಿಸ್ತೀರ್ಣದಲ್ಲಿ ಇದೆ. ಅನಿವಾರ್ಯ ಕಾರಣಗಳಿಗೆ ನಮ್ಮಲ್ಲಿ ನೀರಿನ ಒಂದಷ್ಟು ಕೊರತೆ ಇರೋದ್ರಿಂದ ಬೇರೆ ಫ್ಲಾಟಿಗೆ ನಾವು ನೀರು ಉಪಯೋಗಿಸ್ತಿದ್ದರಿಂದ ಈ ಫ್ಲಾಟಲ್ಲಿ ನಾವು ಜೂನ್ ಒಂದಕ್ಕೆ ನಾಟಿ ಮಾಡಿದ್ದೀವಿ. ಇದು ಇವಾಗ ತೊಂಬತ್ತರಿಂದ ನೂರು ದಿವಸಗಳ ಅವಧಿಗೆ ಬಂದಿದೆ. ಇವತ್ತು ನಾವು ಈ ಶುಂಠಿ ತಾಕಿಗೆ ಈ ಹೊಲಕ್ಕೆ ಸಿ ಒ ಸಿ ಮತ್ತು ಸ್ಟೆಪ್ಲೋಸೈಕ್ಲಿನನ್ನು ಡ್ರಂಚಿಂಗ್ ಮಾಡ್ತಾ ಇದ್ದೇವೆ. ನಮ್ಮ ಮೊದಲಿನ ವಿಡಿಯೋಗಳಲ್ಲಿ ಸಾಕಷ್ಟು ವಿಡಿಯೋಗಳಲ್ಲಿ ನೋಡಿರೋ ಹಾಗೆ ಕೆಂಪು ಕೊಳೆ, ಗಡ್ಡೆ ಕೊಳೆ, ಹಸಿರು ಕೊಳೆ ಏನಿದೆ ಅದಕ್ಕೆ ಸಂಬಂಧಪಟ್ಟ ವಿಡಿಯೋಗಳು ನಮ್ಮ ಚಾನಲಲ್ಲಿದೆ. ನೀವುಗಳೆಲ್ಲ ಅದನ್ನು ನೋಡಿರೋ ಹಾಗೆ preventive ಆಗಿ ತೊಂಬತ್ತು ನಲವತ್ತೈದು ದಿವಸಕ್ಕೆ ಒಂದು ಡ್ರೆಂಚಿಂಗು ಸಿ ಒ ಸಿ ಮತ್ತು ಸ್ಟೆಪ್ಲೋಸೈಕ್ಲಿನ್ ಹಾಗೂ ತೊಂಬತ್ತರಿಂದ ನೂರು ದಿವಸಕ್ಕೆ ಮತ್ತೊಂದು ಡ್ರೆಂಚಿಂಗನ್ನು ನಾವು ಮಾಡ್ತಾ ಇದ್ದೀವಿ. ಇದು ಸರಿಸುಮಾರು ಒಂದು ಎಕರೆ ಫ್ಲಾಟ್ ಇದ್ದು ನಮಗೆ ಹತ್ತತ್ರ ಆರು ಬ್ಯಾರಲಷ್ಟು ಡ್ರೆಂಚಿಂಗು ಮೆಟೀರಿಯಲ್ ತಗೊಳ್ತಾ ಇದೆ. ಡ್ರೆಂಚಿಂಗಿಗೆ ನಾವು ಇವತ್ತು ಟಾಟಾದವರ ಬಿಲ್ಟಾಕ್ಸ್ ಮತ್ತು ಟ್ಯಾಗ್ ಮೈಸಿನ್ ಅವರ ಸ್ಟೆಪ್ಲೋಸೈಕ್ಲಿನನ್ನು ಯೂಸ್ ಮಾಡ್ತಾ ಇದ್ದೇವೆ. ಟ್ಯಾಗ್ ಮೈಸಿನ್ ಸ್ಟೆಪ್ಲೋಸೈಕ್ಲಿನಲ್ಲಿ ಸ್ಟೆಪ್ಲೋಸೈಕ್ಲಿನ್ ಮತ್ತು ಟೆಟ್ರೋಸೈಕ್ಲಿನ್ ನೈಂಟಿ ಮತ್ತು ಟೆನ್ ಇದೆ. ಇದು ಆರು ಗ್ರಾಮಿನ ನಾಲ್ಕು ಪ್ಯಾಕೆಟನ್ನು ನಾವು ಒಂದು ಬ್ಯಾರಲ್ಗೆ ಯೂಸ್ ಮಾಡಿದ್ದೀವಿ ಇನ್ನೂರು ಲೀಟ್ರಿಗೆ. ಮತ್ತು ಟಾಟಾದವರ ಬಿಲ್ಟಾಕ್ಸನ್ನು ಐದುನೂರು ಗ್ರಾಮನ್ನು ಉಪಯೋಗಿಸಿ ದ್ರಾವಣ ಮಾಡಿ ಆರು ಬ್ಯಾರಲಷ್ಟು ಇದಕ್ಕೆ ನಾವು ಡ್ರೆಂಚಿಂಗ್ ಮಾಡ್ತಾ ಇದ್ದೇವೆ. ಇದು ನಮಗೆ ಗಡ್ಡೆ ಕೊಳೆ, ಹಸಿರು ಕೊಳೆ, ಬಾಡುಗೊಳೆ ಮತ್ತು ಕರಿಕಡ್ಡಿ ಏನಿದೆ ಅದಕ್ಕೆ ವಿರುದ್ಧವಾಗಿ ನಮಗೆ ಸಮಗ್ರವಾಗಿ preventive ಆಗಿ ನಮಗೆ ಕೆಲಸ ಮಾಡೋದ್ರ ಮುಖಾಂತರ ನಮಗೆ ನಮ್ಮ ಬೆಳೆಗೆ ರಕ್ಷಣೆಯನ್ನು ಕೊಡುತ್ತೆ ಸ್ನೇಹಿತರೆ. ಜೊತೆ ಜೊತೆಗೆ ಇದರಲ್ಲಿ ಕಾಪರ್ ಕಾಪರ್ ಸಲ್ಫೇಟ್ ಇರೋದ್ರಿಂದ ಕಾಪರ್ ಹಾರ್ಡನಿಂಗಿಗೆ ಹೆಲ್ಪ್ ಮಾಡಿದ್ರೆ ಬೆಳೆಗೆ ಸಲ್ಫ ಸಲ್ಫರ್ ನಮಗೆ ಒಂದು ಉತ್ತಮ ಪೋಷಕಾಂಶ ಆಗಿ ನಮಗೆ ಸಹಾಯ ಮಾಡ್ತಾ ಇದೆ ಗೆಳೆಯರೆ. ನೀವು ನೋಡ್ಬೋದು ಸಾಕಷ್ಟು ಚೆನ್ನಾಗಿದೆ ಶುಂಠಿ. ಅಂತ ಯಾವುದೇ ರೀತಿಯ ರೋಗ ಬಾಧೆ ನಮ್ಮ ಈ ಪೂರ್ತಿ ತಾಕಲ್ಲಿ ಕಂಡು ಬಂದಿಲ್ಲ. ಇದಕ್ಕೆ ಕಾರಣ ಇಷ್ಟೇನೆ, ನಾವು ಮೊದಲಿನ ಸರಣಿ ವಿಡಿಯೋಗಳಲ್ಲಿ ಏನು ತಿಳಿಸಿದ್ದೀವಿ, ಕೆಂಪು ಕೊಳೆ, ಹಸಿರು ಕೊಳೆ ಅಥವಾ ಶುಂಠಿಯ ಬೇಸಾಯ ಕ್ರಮದ್ದು ಎಲ್ಲ ವಿಡಿಯೋಗಳು ನಮ್ಮ ಚಾನಲ್ ಏನಿದೆ ಆ ಪ್ರಕಾರನೇ ನಾವು ಇದನ್ನು ಸಂಪೂರ್ಣವಾಗಿ ಮಾಡಿರೋದ್ರಿಂದ ನಮ್ಗೆ ಒಳ್ಳೆ ರೀತಿಯಾಗಿ ಈ ಬೆಳೆ ಬಂದಿದೆ. ಉತ್ತಮ ರೈತ ಮಿತ್ರರೇ, ಈ ಮೊದಲೇ ತಿಳಿಸಿದ ಹಾಗೆ ನಾವಿವತ್ತು ಟಾಟಾ ಪ್ರಾಡಕ್ಟ್ ಆಗಿರ್ತಕ್ಕಂಥ ಬಿಲ್ಟಾಕ್ಸನ್ನು ಸಿ ಒ ಸಿ ಯೂಸ್ ಮಾಡ್ತಾ ಇದ್ದೀವಿ. ಟ್ರಾಪಿಕಲ್ ಆಗ್ರೋ ಅವರ ಟ್ಯಾಗ್ಮೈಸಿನನ್ನು ಸ್ಟೆಪ್ಲೋಸೈಕ್ಲಿನ್ಗೆ ಇದು ಉಪಯೋಗಿಸ್ತಾ ಇದ್ದೀವಿ. ಇದೆರಡನ್ನು ಐದುನೂರು ಗ್ರಾಮು ಬಿಲ್ಟಾಕ್ಸ್ ಮತ್ತು ಆರು ಗ್ರಾಮಿನ ನಾಲ್ಕು ಪ್ಯಾಕೆಟ್ ಟ್ಯಾಗ್ಮೈಸಿನನ್ನು ನಾವು ಇನ್ನೂರು ಲೀಟರ್ನ ಒಂದು ಡ್ರಮ್ಮಿನ ದ್ರಾವಣ ತಯಾರಿಸೋಕ್ಕೆ ನಾವು ಉಪಯೋಗಿಸಿದ್ದೀವಿ ಸ್ನೇಹಿತರೆ. ಇದು ಒಂದು ಎಕರೆ ಪ್ರದೇಶ ಆಗಿದ್ದು ಹತ್ತತ್ರ ಇದು ನಮಗೆ ಆರು ಐದರಿಂದ ಆರು ಬ್ಯಾರಲ್ಗಳ.
ಆತ್ಮೀಯ ರೈತ ಮಿತ್ರರೇ, ನಾವು ಯಾವುದೇ ದ್ರಾವಣ ತಯಾರಿಸಿಕೊಳ್ಳುವಾಗ ಒಂದಕ್ಕಿಂತ ಹೆಚ್ಚಿನ ಔಷಧಿ ಅಥವಾ ಕೆಮಿಕಲ್ ಅನ್ನು ಯೂಸ್ ಮಾಡೋದಾದ್ರೆ ನಾವು ಪ್ರತಿ ಕೆಮಿಕಲ್ ಅನ್ನು ಸಪ್ರೇಟ್ ಸಪ್ರೇಟ್ ಬಕೆಟ್ನಲ್ಲಿ ಕ್ಲೀನ್ ಆಗಿ ಅದನ್ನ ದ್ರಾವಣ ತಯಾರಿಸ್ಕೊಂಡು ನಮ್ಮ ಬ್ಯಾರಲ್ಗೆ ಅದನ್ನ ಹಾಕಬೇಕು, ಒಂದನ್ನು ಹಾಕಬೇಕು. ನಂತರ ಎರಡನೇದನ್ನ ಅದೇ ರೀತಿ ಕ್ಲೀನಾಗಿ ತಯಾರಿಸ್ಕೊಂಡು ದ್ರಾವಣ ಮಾಡಿಕೊಂಡು ಅದನ್ನ ಹದವಾಗಿ ನಾವು ಮಿಕ್ಸ್ ಮಾಡಬೇಕು. ಮತ್ತೆ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡೋದ್ರಿಂದ ಒಂದು ಅಥವಾ ಹೆಚ್ಚಿಗಿಂತ ಹೆಚ್ಚು ಔಷಧಿನ ಅಥವಾ ಕೆಮಿಕಲ್ ನಾವು ಯೂಸ್ ಮಾಡಿದ್ದು ಸರಿಯಾಗಿ ಒಳ್ಳೆ ರೀತಿಯ ದ್ರಾವಣ ಆಗಿ ತಯಾರಾಗುತ್ತೆ. ಮತ್ತೆ ಇದಕ್ಕೆ ಗಮ್ಮಿನ ಅವಶ್ಯಕತೆ ಇಲ್ಲ. ಕಾಪರ್ ಸಲ್ಫೇಟು ಮತ್ತೆ ಸ್ಟ್ರೆಪ್ಟೋಸೈಕ್ಲಿನ್ ಹಾಕ್ತಿರೋದ್ರಿಂದ ನೆಲಕ್ಕೆ ಡ್ರೆಂಚಿಂಗ್ ಮಾಡ್ತಾ ಇರೋದ್ರಿಂದ ನಮಗೆ ಗಮ್ಮಿನ ಅವಶ್ಯಕತೆ ಇಲ್ಲ. ನಾವು ಇದನ್ನ ಹೆಚ್ಚು ಕಮ್ಮಿ ಬೆಡ್ ಡ್ರೆಂಚಿಂಗ್ ಲೆಕ್ಕದಲ್ಲೂ ಆಗ್ತಾ ಇದೆ, ಮತ್ತೆ ಬುಡ ಸಂಪೂರ್ಣವಾಗಿ ತೋಯಿಸೋ ಲೆಕ್ಕದಲ್ಲೂ ಆಗ್ತಾ ಇದೆ. ಹಾಗಾಗಿ ನಮ್ಗೆ ಒಂದು ಎಕರೆಗೆ ಆ ಹತ್ತತ್ರ ಆರು ಬ್ಯಾರೆಲ್ಗಳಷ್ಟು ನಾವು ಇದನ್ನ ಉಪಯೋಗಿಸಿದ್ದೀವಿ ಸ್ನೇಹಿತರೆ. ಸ್ನೇಹಿತರೆ, ನಾವು ಈಗಾಗಲೇ ತಿಳಿಸಿರೋ ಹಾಗೆ ನಾವು ಇದನ್ನ ಡ್ರೆಂಚಿಂಗ್ ಮಾಡ್ತಾ ಇದ್ದೇವೆ. ಡ್ರೆಂಚಿಂಗ್ ಅಲ್ಲಿ ನಾವು ಎರಡು ರೀತಿಯಲ್ಲಿ ಡ್ರೆಂಚಿಂಗ್ ಇದೆ, ಒಂದು ಬುಡ ತೋಯಿಸೋದು, ಮತ್ತೊಂದು ಮಡಿ ತೋಯಿಸೋದು. ನಾವು ಹತ್ತತ್ರ ಎರಡಕ್ಕೂ ಸಮನಾಗಿ ಮಾಡ್ತೇವೆ. ಬುಡ ತೋಯಿಸಿದ್ದು ಆಗಿರುತ್ತೆ, ಅಂದಾಜಿಗೆ ನಮಗೆ ಮಡಿ ತೋಯಿಸಿದಾಗೂ ಆಗಿರುತ್ತೆ. ಮತ್ತೆ ಈ ರೀತಿ ಮಾಡೋದ್ರಿಂದ ಒಳ್ಳೆ ರೀತಿಯ ಹತೋಟಿ ಕ್ರಮ ನಮ್ಗೆ ಇದು ಆಗಿ ಕಂಡು ಬರುತ್ತೆ ಸ್ನೇಹಿತರೆ. ಮತ್ತು ಇದನ್ನ ಯಾವುದೇ ಗಡಿಬಿಡಿ ಇಲ್ಲದೆ ಸಮಾಧಾನದಾಗಿ ಗಮನ ಗಮನ ಇಟ್ಕೊಂಡು ಸೂಕ್ಷ್ಮವಾಗಿ ಮಾಡ್ತಾ ಹೋಗ್ಬೇಕು. ಹೀಗೆ ಮಾಡೋದ್ರಿಂದ ನಮ್ಮ ಬೆಳೆಯಲ್ಲಿ ಏನಾದರೂ ವ್ಯತ್ಯಾಸ ಇದ್ರೆ ಅದನ್ನು ಸಹಿತ ತಾವು ಗಮನಿಸ್ಲಿಕ್ಕೆ ಅನುಕೂಲ ಆಗುತ್ತೆ ಸ್ನೇಹಿತರೆ. ಆ ಮೂಲಕ ನಾವು ವಿಶೇಷ ಗಮನವನ್ನು ಕೊಟ್ಟು ಮಾಡ ಮಾಡಿದ ಹಾಗೆ ಆಗತ್ತೆ. ಈ ಎಲ್ಲ ಮಾಹಿತಿಗಳು ತಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚೆಚ್ಚು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಈ ಎಲ್ಲ ರೀತಿಯ ವಿಡಿಯೋಗಳು ತಮ್ಮ ತನಕ ತಲುಪಲಿಕ್ಕೆ ಮತ್ತು ಮಾಡಲಿಕ್ಕೆ ನಮಗೆ ಹೆಚ್ಚಿನ ಪ್ರೋತ್ಸಾಹ ಸಿಕ್ಕಂಗಾಗುತ್ತೆ. ಅದನ್ನು ತಾವು ದಯವಿಟ್ಟು ಮಾಡಬೇಕು ಅಂತ ನಿಮ್ಮಲ್ಲಿ ವಿನಂತಿ ಸ್ನೇಹಿತರೆ. ನಮಸ್ಕಾರಗಳು.